ಎಕ್ಸ್ರೇನಲ್ಲಿ ಎಕ್ಸ್ ಅಂದರೆ ಏನು? Exact, xerox, Xavier, unknown. ಸರಿಯಾದ ಉತ್ತರ ಅನ್ನೌನ್. HMPV virus ಭಾರತದ ಯಾವ ರಾಜ್ಯದಲ್ಲಿ ಮೊದಲು ಪತ್ತೆಯಾಯಿತು? ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ಕೇರಳ. ಸರಿಯಾದ ಉತ್ತರ ಕರ್ನಾಟಕ. ವೀಕ್ಷಕರೇ, ಚೀನಾದಲ್ಲಿ ಹರಡುತ್ತಿರುವ HMPV ಅಂದರೆ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಭಾರತದಲ್ಲಿ ಮೊದಲು ಕರ್ನಾಟಕ ರಾಜಧಾನಿ ಬೆಂಗಳೂರಿನಲ್ಲಿ ಪತ್ತೆಯಾಯಿತು. 8 ತಿಂಗಳ ಮಗುವಿನಲ್ಲಿ ಈ ವೈರಸ್ ಪತ್ತೆಯಾಯಿತು. ಈ ವೈರಸ್ ಕರೋನಾ ವೈರಸ್ ರೀತಿ ಒಂದು ಸಾಂಕ್ರಾಮಿಕ ರೋಗ. ಈ ವೈರಸ್ ತಗುಲಿದರೆ ಕೆಮ್ಮು, ಜ್ವರ ಮತ್ತು ಉಸಿರಾಟದ ತೊಂದರೆ ಅನುಭವಿಸುತ್ತಾರೆ. ಮಕ್ಕಳು, ವೃದ್ಧರು ಮತ್ತು ದುರ್ಬಲ ರೋಗ ನಿರೋಧಕ ಶಕ್ತಿ ಹೊಂದಿರುವವರು ಈ ವೈರಸ್ ಸೋಂಕಿಗೆ ಒಳಗಾಗುವ ಸಾಧ್ಯತೆ ಹೆಚ್ಚು. ಸಾಬೂನಿನಿಂದ ಕೈ ತೊಳೆಯುವುದು, ಸ್ಯಾನಿಟೈಸರ್ ಬಳಸುವುದು, ತೊಳೆಯದ ಕೈಗಳಿಂದ ನಿಮ್ಮ ಕಣ್ಣು, ಮೂಗು ಅಥವಾ ಬಾಯಿಯನ್ನ ಮುಟ್ಟುವುದನ್ನು ತಪ್ಪಿಸುವುದು ಹಾಗೂ ಮಾಸ್ಕ್ ಬಳಸುವುದರಿಂದ ಈ ವೈರಸ್ ಅನ್ನ ತಪ್ಪಿಸಬಹುದಾಗಿದೆ. ಒಲಿಂಪಿಕ್ಸ್ ಪದಕ ಗೆದ್ದ ಭಾರತದ ಮೊದಲ ಮಹಿಳೆ ಯಾರು? ಸಾನಿಯಾ ಮಿರ್ಜಾ, PT Usha, Karnam Malleswari, Aarti Saha. ಸರಿಯಾದ ಉತ್ತರ ಕರ್ಣಂ ಮಲ್ಲೇಶ್ವರಿ. ವೀಕ್ಷಕರೇ, ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ 2000ನೇ ಇಸ್ವಿಯಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ವೆಯ್ಟ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಕರ್ಣಂ ಮಲ್ಲೇಶ್ವರಿ ಅವರು ಕಂಚಿನ ಪದಕವನ್ನ ಗೆದ್ದರು. ಈ ಮೂಲಕ ಒಲಿಂಪಿಕ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಎನಿಸಿಕೊಂಡರು. ಐಪಿಎಲ್ನ ಮೊದಲ ಪಂದ್ಯ ಯಾವ ಸ್ಥಳದಲ್ಲಿ ನಡೆಯಿತು? ಕೋಲ್ಕತ್ತಾ, ಬೆಂಗಳೂರು, ಮುಂಬೈ, ದೆಹಲಿ. ಸರಿಯಾದ ಉತ್ತರ ಬೆಂಗಳೂರು. ವೀಕ್ಷಕರೇ, 2008ರ ಏಪ್ರಿಲ್ 18ರಂದು ಇಂಡಿಯನ್ ಪ್ರೀಮಿಯರ್ ಲೀಗ್ನ ಮೊದಲ ಪಂದ್ಯ ಬೆಂಗಳೂರಿನಲ್ಲಿ ನಡೆಯಿತು. ಶುಂಠಿಯನ್ನ ಬಿಸಿ ನೀರಿಗೆ ಹಾಕಿ ಒಂದು ತಿಂಗಳು ಕುಡಿದರೆ ಏನಾಗುತ್ತದೆ? ತೂಕ ಇಳಿಕೆ, ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ, ಮಲಬದ್ಧತೆ ನಿವಾರಣೆ, ರೋಗ ನಿರೋಧಕ ಶಕ್ತಿ ಹೆಚ್ಚಳ.
ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ವೀಕ್ಷಕರೇ, ಆಯುರ್ವೇದ ಹೇಳುವಂತೆ ಬಿಸಿ ನೀರಿನಲ್ಲಿ ಶುಂಠಿಯನ್ನ ಹಾಕಿ ಕುಡಿಯುವುದರಿಂದ ಹಲವಾರು ಆರೋಗ್ಯಕರ ಲಾಭಗಳಿವೆ. ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ತೆಗೆದುಕೊಂಡರೆ ಚಯಾಪಚಯವು ಉತ್ತಮವಾಗುತ್ತದೆ, ಬೊಜ್ಜನ್ನ ಕಡಿಮೆ ಮಾಡುತ್ತದೆ, ಹಸಿವು ಕೂಡ ಕಡಿಮೆಯಾಗುತ್ತದೆ. ಶುಂಠಿ ನೀರನ್ನ ಕುಡಿಯುವುದರಿಂದ ಮಲಬದ್ಧತೆ, ಅತಿಸಾರ ಮತ್ತು ಗ್ಯಾಸ್ನಂತಹ ಸಮಸ್ಯೆಗಳನ್ನ ಕಡಿಮೆ ಮಾಡಬಹುದು. ಶುಂಠಿ ನೀರು ವಾಂತಿ ಮತ್ತು ವಾಕರಿಕೆಯನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಶುಂಠಿಯಲ್ಲಿ ಉತ್ಕರ್ಷಣ ನಿರೋಧಕಗಳು ಸಮೃದ್ಧವಾಗಿರುವ ಕಾರಣ ಒಂದು ತಿಂಗಳ ಕಾಲ ಪ್ರತಿದಿನ ಶುಂಠಿ ನೀರನ್ನು ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಸುಧಾರಿಸುತ್ತದೆ. ಶುಂಠಿಯಲ್ಲಿರುವ ರೋಗ ನಿರೋಧಕಗಳು ಮತ್ತು ಉರಿಯೂತದ ಗುಣಲಕ್ಷಣಗಳು ಜೀರ್ಣಾಂಗ ವ್ಯವಸ್ಥೆಯನ್ನ ಆರೋಗ್ಯಕರವಾಗಿ ಇರಿಸುತ್ತದೆ. ಕುದಿಯೋ ನೀರನ್ನ ಕುಡಿಯಬಲ್ಲ ಪಕ್ಷಿ ಯಾವುದು? ಹಂಸ, ಫ್ಲೆಮಿಂಗೋ, ಹದ್ದು, ಹಮ್ಮಿಂಗ್ ಬರ್ಡ್. ಸರಿಯಾದ ಉತ್ತರ ಫ್ಲೆಮಿಂಗೋ. ಭೂಕಂಪನ ಸಮಯದಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು? Hydrogen, argon, radon, oxygen. ಸರಿಯಾದ ಉತ್ತರ ಹೈಡ್ರೋಜನ್. ಯಾರು ಎಳನೀರನ್ನ ಕುಡಿಯಲೇಬಾರದು? ಕಿಡ್ನಿ ಸಮಸ್ಯೆ ಇರುವವರು, ಮಧುಮೇಹ ಇರುವವರು, ಅಸ್ತಮಾ ಇರುವವರು, ಅಲ್ಸರ್ ಇರುವವರು. ಸರಿಯಾದ ಉತ್ತರ ಕಿಡ್ನಿ ಸಮಸ್ಯೆ ಮತ್ತು ಮಧುಮೇಹ ಕಾಯಿಲೆ ಇರುವವರು. ವೀಕ್ಷಕರೇ, ಎಳನೀರು ತುಂಬಾ ಆರೋಗ್ಯಕರ ಎಂಬುದು ಗೊತ್ತು, ಆದರೆ ಅದು ಎಲ್ಲರಿಗೂ ಅಲ್ಲ ಎಂಬುದು ತಿಳಿದಿರಲಿ. ಕೆಲವು ಜನರು ಎಳನೀರಿನಿಂದ ಆದಷ್ಟು ದೂರವಿರಬೇಕು. ಎಳನೀರಿನಲ್ಲಿ ಪೊಟ್ಯಾಷಿಯಂ ಅಧಿಕವಾಗಿದೆ. ಆದ್ದರಿಂದ ಕಿಡ್ನಿ ಸಮಸ್ಯೆ ಇರುವವರು ಆದಷ್ಟು ಎಳನೀರಿನಿಂದ ದೂರ ಇರುವುದು ಉತ್ತಮ. ಇದು ದೇಹದಲ್ಲಿ ಪೊಟ್ಯಾಷಿಯಂ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದು ಹೈಪರ್ ಕೆಲೇಮಿಯಾಕ್ಕೆ ಕಾರಣವಾಗಬಹುದು. ಎಳನೀರಿನಲ್ಲಿ ಸಕ್ಕರೆ ಅಂಶವು ಹೆಚ್ಚಿರುವುದರಿಂದ ಮಧುಮೇಹ ಇರುವವರು ಇದನ್ನು ತ್ಯಜಿಸುವುದು ತುಂಬಾನೇ ಉತ್ತಮ. ಏಕೆಂದರೆ ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಹೆಚ್ಚಿಸಲು ಕಾರಣವಾಗಬಹುದು. ಎಳನೀರು ಕುಡಿಯುವುದರಿಂದ ಕೆಲವರಿಗೆ ಹೊಟ್ಟೆ ನೋವು ಉಂಟಾಗಬಹುದು. ಅಲ್ಲದೆ ಉಬ್ಬುವಿಕೆ ಮತ್ತು ಅತಿಸಾರದಂತಹ ಸಮಸ್ಯೆಗಳನ್ನು ಸಹ ಉಂಟು ಮಾಡಬಹುದು. ಯಾವ ಪಕ್ಷಿಗೆ ರಾತ್ರಿ ಸಮಯದಲ್ಲಿ ಕಣ್ಣು ಕಾಣುವುದಿಲ್ಲ? ಹದ್ದು, ಗೂಬೆ, ಕೋಳಿ, ಗುಬ್ಬಚ್ಚಿ.
ಸರಿಯಾದ ಉತ್ತರ ಹದ್ದು. ಆಸ್ಕರ್ ಅವಾರ್ಡ್ ಪಡೆದ ಮೊದಲ ಭಾರತೀಯ ಯಾರು? ರಾಜಮೌಳಿ, ಗುಲ್ಜರ್, AR Rahman, Bhanu Athaiya. ಸರಿಯಾದ ಉತ್ತರ ಭಾನು ಅತಯ್ಯ. ವೀಕ್ಷಕರೇ, ಭಾನು ಅತಯ್ಯ ಅವರು 1982ರಲ್ಲಿ ತೆರೆಕಂಡ ಗಾಂಧಿ ಸಿನಿಮಾದಲ್ಲಿನ ಅತ್ಯುತ್ತಮ ವಸ್ತ್ರ ವಿನ್ಯಾಸಕ್ಕಾಗಿ ಅಕಾಡೆಮಿ ಪ್ರಶಸ್ತಿ ಅಥವಾ ಆಸ್ಕರ್ ಪ್ರಶಸ್ತಿಯನ್ನ ಗೆದ್ದರು. ಈ ಮೂಲಕ ಆಸ್ಕರ್ ಪ್ರಶಸ್ತಿ ಗೆದ್ದ ಮೊದಲ ಭಾರತೀಯರಾದರು. ಏನನ್ನು ತಿಂದರೆ HMPV virus ನಿಮ್ಮ ಬಳಿ ಸುಳಿಯುವುದೇ ಇಲ್ಲ? ಸಿಟ್ರಸ್ ಹಣ್ಣುಗಳು, ಗ್ರೀನ್ ಟೀ, ಅರಿಶಿನ ಮತ್ತು ಶುಂಠಿ, ಸೊಪ್ಪುಗಳು ಮತ್ತು ಡ್ರೈ ಫ್ರೂಟ್ಸ್. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ವೀಕ್ಷಕರೇ, ಸದ್ಯ ದೇಶದ ಜನರನ್ನ ಚೀನಾದ ಮತ್ತೊಂದು virus HMPV ಚಿಂತೆಗೆ ದೂಡಿದೆ. ಕರೋನಾವನ್ನೇ ಹೋಲುವ ಈ ವೈರಸ್ ಎಲ್ಲೆಡೆ ಹರಡುತ್ತಿದೆ. ಭಾರತಕ್ಕೂ ಕಾಲಿಟ್ಟಿದೆ. ಅದರಲ್ಲೂ ಬೆಂಗಳೂರಿನಲ್ಲಿ ಮೊದಲ ವೈರಸ್ ಕಾಣಿಸಿಕೊಂಡಿದೆ. ಈ ವೈರಸ್ ಕರೋನಾದಂತೆ ವೇಗವಾಗಿ ಹರಡುತ್ತಿದೆ. ಹೀಗಾಗಿ ಜನರು ಇದರಿಂದ ಬಚಾವಾಗಲು ಏನು ಮಾಡಬೇಕೆಂದು ಯೋಚನೆ ಮಾಡ್ತಿದ್ದಾರೆ. ಚಿಂತಿಸಬೇಡಿ, ಈ ಆಹಾರಗಳನ್ನ ಸೇವಿಸಿದ್ರೆ ಸಾಕು, HMPV virus ನಿಮ್ಮ ಬಳಿ ಸುಳಿಯೋದೇ ಇಲ್ಲ. ಸಿಟ್ರಸ್ ಹಣ್ಣುಗಳಾದ ಕಿತ್ತಳೆ, ದ್ರಾಕ್ಷಿ, ನಿಂಬೆ ಹಣ್ಣುಗಳಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಇದು ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸುತ್ತದೆ. ಫ್ಯಾಟಿ ಆಸಿಡ್ ಇರುವ ಮೀನುಗಳು, ಅಗಸೆ ಬೀಜ, ಚಿಯಾ ಬೀಜ, ವಾಲ್ನಟ್ಗಳನ್ನ ಸೇವಿಸುವುದರಿಂದ ಶ್ವಾಸಕೋಶದ ಉರಿಯೂತವನ್ನ ನಿವಾರಿಸಿ ಉಸಿರಾಟದ ಆರೋಗ್ಯವನ್ನ ಸುಧಾರಿಸುತ್ತದೆ. ಆಂಟಿ ಆಕ್ಸಿಡೆಂಟ್ಗಳು ತುಂಬಿರುವ ಗ್ರೀನ್ ಟೀ ಕೂಡ ಉಸಿರಾಟದ ಸೋಂಕಿನ ಅಪಾಯವನ್ನ ಕಡಿಮೆ ಮಾಡುತ್ತದೆ ಮತ್ತು ಶ್ವಾಸಕೋಶದ ಕಾರ್ಯವನ್ನ ಸುಧಾರಿಸುತ್ತದೆ. ಬೆಳ್ಳುಳ್ಳಿಯ ಆಂಟಿ ಮೈಕ್ರೋಬಿಯಲ್ ಮತ್ತು ಉರಿಯೂತದ ಗುಣಲಕ್ಷಣಗಳು ಉಸಿರಾಟದ ಸೋಂಕಿನಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಹಾಗೆ ಅರಿಶಿನ, ಶುಂಠಿ, ತರಕಾರಿ ಸೊಪ್ಪುಗಳು, ಡ್ರೈ ಫ್ರೂಟ್ಸ್ ಸೇವಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಇದರಿಂದ ಯಾವುದೇ ಸೋಂಕು ತಗುಲುವುದನ್ನು ಸುಲಭವಾಗಿ ತಡೆಯಬಹುದು. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.